ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇರೋದು ಮಂಗಳೂರಿನ ಕಡಲ ತೀರ. ಈ ಕಡಲ ತೀರದ ಹೆಸರು ಬಂದರ್ ಅಂತ ಕರೀತಾರೆ. ನೀವು ನೋಡ್ತಾ ಇರ್ಬೋದು, ನಾನಿಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಲ್ಲ, ಇಲ್ಲೆಲ್ಲ ಬೋಟ್ಗಳು ನಿಂತ್ಕೊಂತವೆ. ಅಂದ್ರೆ ಮೀನು ಹಿಡಿಯುವ ಬೋಟು. ಇಲ್ಲಿ ಎಷ್ಟೋ ಜನ ಮೀನು ಹಿಡಿದೇ ಜೀವನವನ್ನು ಮಾಡುತ್ತಾರೆ. ನೀವು ನೋಡ್ತಾ ಇದ್ದೀರಾ, ಈ ಬೋಟಿಂದ ಒಳಗಡೆ ತೆಗಿತಾ ಇರೋ ವಿಡಿಯೋ. ಅಲ್ಲಿ ನಾವು ಬಂದರ್ ದಡದಿಂದ ಇನ್ನೊಂದು ಕಡಲ ತೀರಕ್ಕೆ ಹೋಗ್ಬೇಕಾದ್ರೆ ತೆಗೆದಂತ ವಿಡಿಯೋ ಇದು. ಅಲ್ಲಿಂದ ಟೆನ್ ರುಪೀಸ್ ಚಾರ್ಜಸ್ ಅಷ್ಟೇ. ಒಂದ್ ಫೈವ್ ಮಿನಿಟ್ಸ್ ಅಲ್ಲಿ ಅಲ್ಲಿಗೆ ಇನ್ನೊಂದು ಕಡಲ ತೀರಕ್ಕೆ ಹೋಗ್ತಾರೆ. ಅದು ಬೀಚ್, ಇನ್ನೊಂದು ಒಂದು ಬೀಚು. ಆ ಬೀಚ್ ನಲ್ಲಿ ಮಾರ್ನಿಂಗು ಮಧ್ಯಾಹ್ನ ಹೋದ್ರೆ ಯಾರು ಇರೋದಿಲ್ಲ, ಸಂಜೆ ಹೊತ್ತು ಹೋದ್ರೆ ಎಲ್ಲರೂ ಇರ್ತಾರೆ. ನಾನು ಮಾರ್ನಿಂಗ್ ಟೆನ್ ಓ ಕ್ಲಾಕ್ ಹೋಗಿದ್ದು, ಯಾರು ಇರ್ಲಿಲ್ಲ, ಒಬ್ರು ಇರ್ಲಿಲ್ಲ ನಾನು ಹೋದಾಗ. ಅಲ್ಲಿ ಅಲ್ಲಿ ನಾನು ಒಬ್ಬನೇ ವಿಡಿಯೋ ಮಾಡಿದೆ. ಅದು ನಿಮಗೆ ಲಾಸ್ಟಲ್ಲಿ ಸಿಗುತ್ತೆ ವಿಡಿಯೋ, ಆ ವಿಡಿಯೋ ನೋಡಿ. ಆಮೇಲೆ ಇಲ್ಲಿ ಫ್ಯಾಮಿಲಿ ಕರ್ಕೊಂಬಂದು ಎಂಜಾಯ್ ಮಾಡುವಂತ ಪ್ಲೇಸ್ ಆಗಿರೋದಿಲ್ಲ ಇದು, ಅಂದ್ರೆ ವೀಕ್ಷಣೆಗೋಸ್ಕರ. ಆ ನೋಡಿ ಹೇಳಿದ್ನಲ್ಲ, ಅಲ್ಲಿಂದ ಆಟೋದಿಂದ ಟೆನ್ ರುಪೀಸ್ ಕೊಟ್ಟು ಬಂದು ವಿಡಿಯೋ ಮಾಡಿದೆ ಅಂತಂದಲ್ಲ, ಇದೇ ಜಾಗ. ಈ ಜಾಗದಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಕ್ಲೀನ್ ಆಗಿದೆ. ಇಲ್ಲಿ ಸಾಕಷ್ಟು ಸಿನಿಮಾ ಶೂಟಿಂಗ್ಗಳು ಕೂಡ ನಡೆದಿದೆ. ಅದು ಯಾವ್ಯಾವ ಸಿನಿಮಾ ಅಂತ ನನಗೂ ಗೊತ್ತಿಲ್ಲ. ಅಲ್ಲಿ ಒಬ್ಬ ಆಟೋ ಡ್ರೈವರ್ನ ಕೇಳಿದಾಗ ಇಲ್ಲಿ ಸಾಕಷ್ಟು ಸಿನಿಮಾ ಶೂಟಿಂಗ್ ಕೂಡ ನಡೆದಿದೆ ಅಂತ ಹೇಳಿದ್ರು. ನೋಡಿ ನೋಡಿ ಇಲ್ಲೆಲ್ಲ ಇಲ್ಲಿ ಸಂಜೆ ಬಂದ್ರೆ ಎಲ್ಲ ಜನನೂ ಇರ್ತಾರೆ, ಅಂದ್ರೆ ಚೆನ್ನಾಗಿ ಎಂಜಾಯ್ ಮಾಡಬಹುದು. ಬೀಚ್ ಅಂದ್ರೆ ಇಲ್ಲಿ ಬಂದರ್ನಲ್ಲಿ ತುಂಬಾ ಚೆನ್ನಾಗಿದೆ. ಹೋಗಿ ನೀವು ಬಂದರ್ ಮಂಗಳೂರಿಗೆ ಹೋದಾಗ ಬಂದರ್ಗೆ ಹೋಗಿ ಬಂದರ್ನಲ್ಲಿ ಇದು ವೀಕ್ಷಣೆ ಮಾಡಬಹುದು. ಇದು ನೋಡ್ತಾ ಇದ್ದೀರಾ, ಇದು ಕಡಲ ಅದೇ ಬಂದರ್ನಲ್ಲಿ ಮೀನು ಹಿಡಿಯುವಂತ ಜಾಗ. ಇಲ್ಲಿ ಸುಮಾರು ಸಿನಿಮಾ ಶೂಟಿಂಗ್ಗಳು ನಡೆದಿದ್ದಾವಂತೆ. ನೋಡಿ ನೋಡಿ, ಆ ಈಗಲೂ ಅಷ್ಟೇ ಸಿನಿಮಾ ಶೂಟಿಂಗ್ ಮಾಡೋದಕ್ಕೆ ಸಖತ್ತಾಗಿದೆ ಪ್ಲೇಸ್ ಇದು. ಎಷ್ಟು ಚೆನ್ನಾಗಿದೆ ಅಂತ ಅಂದ್ರೆ ಒಂಥರ ಮಾಸ್ ಲೊಕೇಶನ್ ಚೆನ್ನಾಗಿದೆ. ಕಮರ್ಷಿಯಲ್ ಸಿನಿಮಾಗಳು, ಲೋ ಬಜೆಟ್ ಸಿನಿಮಾಗಳು, ಇತ್ತೀಚೆಗೆ ಸೆಟ್ಗಳು ಹಾಕೋ ಮಾಡೋಂಥ ಸಿನಿಮಾಗಳು ಜಾಸ್ತಿ ಆಗಿದ್ದಾವೆ. ಆ ತರ ಎಲ್ಲ ತಿರಸ್ಕರಿಸಿ, ಇಲ್ಲ ನಾವು ಲೋ ಬಜೆಟ್ ನ ಸಿನಿಮಾ ಮಾಡ್ತೀವಿ, ಪ್ರಕೃತಿ ಮುಖಾಂತರ ಒಂದು ಲೊಕೇಶನ್ ತೋರಿಸ್ತೀವಿ ಅನ್ನೋದಾದ್ರೆ ಇದು ಒಂದು ಸಿನಿಮಾ ಮಾಡೋದಕ್ಕೆ ಒಂದು ಶೂಟಿಂಗ್. ಈ ವಿಡಿಯೋ ನೋಡ್ತಾ ಇದ್ರೆ ನಿಮ್ಗೆ ಒಂದು ಕಥೆನೇ ಉಟ್ಕೊ ಉಟ್ಕೊಳ್ಳೋ ಅಂತ ಒಂದು ವಿಡಿಯೋ ಮಾಡಿರೋಂಥದ್ದು ಇದು.
ಈ ವಿಡಿಯೋ ಪೂರ್ತಿಯಾಗಿ ನೋಡ್ಬಿಟ್ಟು ನಿಮ್ಮ ಮನಸ್ಸಲ್ಲಿ ಯಾವುದಾದ್ರೂ ಒಂದು ಕತೆ ಸಿನಿಮಾ ಕಲಾವಿದರಲ್ಲಿ ಒಂದು ಮೂಡುತ್ತೆ ಅಂತ ಭರವಸೆ ಕೊಡ್ಬೋದು. ನೋಡಿ, ನಿಮ್ಮ ಪೂರ್ತಿ ಸಿನಿಮಾ ನೋಡ್ಬಿಟ್ಟು, ಅಲ್ಲಲ್ಲ ಸಾರಿ ಸಾರಿ ಪೂರ್ತಿ ವಿಡಿಯೋ ನೋಡಿ ನಿಮ್ಮ ಮನಸ್ಸಿನಲ್ಲಿ ಒಂದು ಕತೆ ಖಂಡಿತವಾಗೂ ಉಟ್ಕೊಳೋ ಅಂತ ಇದೊಂದು ವಿಡಿಯೋ ಅಂದರೆ ಲೊಕೇಶನ್ ಆಗಿದೆ, ತುಂಬ ಚೆನ್ನಾಗಿದೆ. ಈಗಿನ ಲೋ ಬಜೆಟ್ ಸಿನಿಮಾಗಳಿಗೆ ಹೇಳಿ ಮಾಡಿಸಿದಂಥ ಲೊಕೇಶನ್ನು.
ಈಗ ಮೀಡಿಯಾ ಹಿಂಭಾಗನಾ?
ಈಗಿನ ಡೈರೆಕ್ಟ್ರುಗಳಿಗೆ ನಾನು ಹೇಳೋದೊಂದೇ,
ನೀವು ತಾವೆಲ್ಲಿದ್ದೀರಿ ಈಗ?
ಹೊಸೊಬ್ರು ಡೈ ಡೈರೆಕ್ಟ್ರುಗಳಿಗೆ, ಇಲ್ಲಿ ಹೋದರೆ ನಿಮಗೆ ಯಾವುದಾದ್ರೂ ಒಂದು ಲೊಕೇಶನ್ ನೋಡಿದ ತಕ್ಷಣ ಒಂದು ಸೀನ್ ಕ್ರಿಯೇಟ್ ಮಾಡ್ಕೊಳೋ ಅಂಥ ಐಡಿಯಾವನ್ನು ಬರ್ಬೋದು. ಒಂದು ನಿಮ್ಮ ತಲೆಯಲ್ಲಿ ಒಂದು ಕಥೆನೂ ಉಟ್ಕೊಳ್ಳುತ್ತೆ. ನೋಡಿ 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 ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಹೋಗಿ ವೀಕ್ಷಿಸಿ ಗೆಳೆಯರೇ.